ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ Jedi.Srinath_rider ಮಾತಾಡ್ತಾ ಇದ್ದೀನಿ. ಇವಾಗ Bike taxi ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇದೆ, ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಬ್ಯಾನ್ ಆಗಿತ್ತು ಅಂತ. ಸೊ ಆ ರೀ ಅದು ತುಂಬ ಜನಕ್ಕೆ ಇವಾಗ ಇವಾಗ ಇಪ್ಪತ್ನಾಲ್ಕನೇ ತಾರೀಕು ಕೋರ್ಟಲ್ಲಿ ಹಿಯರಿಂಗ್ ಇತ್ತಲ್ಲ, ಅದು ಏನಾಯಿತು ಏನು ಕತೆ ಏನು ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ತುಂಬ ಜನ ಆದರೆ ಸಫರ್ ಆಗ್ತಾ ಇದ್ದೀರಾ. ಆ ಒಂದು ವಾರದಿಂದ ಲಕ್ಷಾಂತರ ಜನ ಕೆಲಸ ಇಲ್ಲದೆ ಅಲ್ಲಿ ಮನೆಯಲ್ಲಿ ಕೂತ್ಕೊಂಡು ಅಲ್ದಾಡ್ತಾ ಏನು ಮಾಡೋದು ಅಂತ ಗೊತ್ತಾಗ್ದಿರ ತುಂಬ ಅಂದರೆ ತುಂಬ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಸೊ ಅದ್ರಿಗಾಗಿ ಇವಾಗ ಕೋರ್ಟು ಏನು ಹೇಳಿದೆ ಮತ್ತು ಈ ಕ ಕಂಪ್ನಿಗಳ ಕಡೆಯಿಂದ ಎಲ್ಲ ವಾದ ಮಾಡಿ ವಾದ ವಿವಾದಗಳೆಲ್ಲ ಮಾಡಿ ಇವಾಗ ಏನಂತಿದ್ದಾರೆ ಅಂತಂದರೆ ಇಪ್ಪತ್ತೈದನೇ ತಾರೀಕು ವಾಯ್ದೆ ಮಾಡಿದ್ದಾರೆ ಹಿಯರಿಂಗ್ ಅನ್ನೋದು. ಆಮೇಲೆ ಅದ್ರ ಬ ಅದ್ರ ಸಲುವಾಗಿ ಹನ್ನೊಂದು ರಾಜ್ಯಗಳಲ್ಲಿ ಇವಾಗ Bike taxi ಅನ್ನೋದು ಲೀಗಲಾಗಿ ನಡೀತಾ ಇದೆ. ಇವಾಗ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇದನ್ನು ಬ್ಯಾನ್ ಮಾಡಿದ್ದಾರೆ. ಸೊ ಏನಾದರೆ ಕಾನೂನು ಪ್ರಕಾರ ಏನಿದೆಯೋ ಅದೇ ಥರ ಎಲ್ಲೋ ಬೋರ್ಡ್ ಆಗಲಿ ಏನಾದರೂ ಪರವಾಗಿಲ್ಲ, ನಾವು ಮಾಡಿಸ್ಕೊತೀವಿ, ಆ ಥರ ಏನಾದರೂ ಇದ್ದರೆ ಸೊ ನಮಗೆ ಲೀಗಲಾಗಿ ಆ ಥರ ಬಿಟ್ಕೊಡಿ. ನಮ್ಮ ರ್ಯಾಪಿಡೋ ರೈಡರ್ಸ್ ಅನ್ಕೊತಾ ಇದ್ದಾರೆ ನಮ್ಮ ಪರವಾಗಿ ಹೈಕೋರ್ಟ್ ಏನೋ ನಿರ್ಧಾರ ತಗೊಳ್ಳುತ್ತೆ ಅಂತಂದ್ಬಿಟ್ಟು ರ್ಯಾಪಿ Bike taxi Riders ಅನ್ಕೊತಾ ಇದ್ದಾರೆ. ಮತ್ತು ಆಟೋ ಬ್ರದರ್ಸ್ ಅನ್ಕೊತಾ ಇದ್ದಾರೆ, ಇಲ್ಲ ಅದು ನಮ್ಮ ಪರವಾಗಿ ಆಗುತ್ತೆ, Bike taxi ಅನ್ನೋದು ಕಂಪ್ಲೀಟ್ಲಿ ಬ್ಯಾನ್ ಮಾಡಿಬಿಡ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಅನ್ಕೊತಾ ಇದ್ದಾರೆ. ಆದರೆ ನಮ್ಮ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಹೈಕೋರ್ಟ್ ಆದರೆ ಏನು ಹೇಳಿದೆ ಅಂತಂದರೆ, ಹೈಕೋರ್ಟ್ ಮೀರಿದವರು ಯಾ ಕೋರ್ಟ್ಗೆ ಮೀರಿದ ಕೋರ್ಟ್ಗೆ ಮತ್ತು ಸರ್ಕಾರಕ್ಕೆ ಮೀರಿದವರು ಯಾರೂ ಇಲ್ಲ. ಸೊ ಅದ್ರಿಗೆ ತಕ್ಕಂಗೆ ಇವಾಗ ನಮ್ಮ Bike taxi ಕಡೆ ಇರುವ ಲಾಯರ್ ಬಂದುಬಿಟ್ಟು ಅವ್ರು ಕೇಳಿದ್ದಾರೆ, ಸರ್ ಹನ್ನೊಂದು ರಾಜ್ಯಗಳಲ್ಲಿ ಇಲ್ಲೀಗಲ್ ಆಗಿದೆ ಅಲ್ವಾ, ಈ ಕ ಇಲ್ಲಿ ಮಾತ್ರ ಇಲ್ಲಿಗಲ್ ಹೆಂಗಾಗುತ್ತೆ, ಕಾನೂನು ಕ್ರಮವಾಗಿ ನಮಗೆ ಬೈಕ್ ಟ್ಯಾಕ್ಸಿಯನ್ನು ಅವಲಂಬಿಸಿ ಕೊಡಿ ಅಂತಂದ್ಬಿಟ್ಟು ನನ್ನ Bike taxi ಕಡೆಯಿಂದ ಇರೋ ಲಾಯರ್ ಕೇಳಿದ್ದಾರೆ. ಆಮೇಲೆ ಇದ್ಕೊಂಡು ಜಡ್ಜ್ ಬಂದುಬಿಟ್ಟು ಆಪೋಸಿಟ್ ಅವ್ರು ಕೇಳಿದ್ದಾರೆ, ನೋಡಿಪ್ಪ ಇವಾಗ Bike taxi ಮಾಡೋದ್ರಿಂದ ತೊಂದರೆ ಏನಿದೆ ಅಂತಂದ್ಬಿಟ್ಟು ಕೇಳ್ಪಟ್ಟಾಗ ಅವರು ಸಮಾಧಾನ ಕೊಟ್ಟಿಲ್ಲ ಅಂತಂದ್ಬಿಟ್ಟು ಕೇಳ್ಪಟ್ಟೆ. ಸೊ ಅದಾದಮೇಲೆ ಗೊತ್ತಾಗಿದ್ದು ಇಪ್ಪತ್ತೈದನೇ ತಾರೀಕು ಮತ್ತು ಹಿಯರಿಂಗ್ ಇದೆ, ಫೈನಲ್ ಜಡ್ಜ್ಮೆಂಟು ಇಪ್ಪತ್ತೈದನೇ ತಾರೀಕು ಕೊಡ್ತೀವಿ ಅಂತಂದ್ಬಿಟ್ಟು ಹೇಳಿದಾರಂತೆ. ಅಷ್ಟೇ ಅಲ್ಲದೆ ನಮ್ಮ ಕೋರ್ಟ್ ಜಡ್ಜ್ ಕೂಡ ನಮ್ಮ ಪರವಾಗಿ Bike taxi ಮಾಡೋದ್ರಿಂದ ತೊಂದರೆ ಏನಿದೆ ಅಂತಂದ್ಬಿಟ್ಟು ಕೇಳಿ ಅದನ್ನು ಏನು ಕಾನೂನು ಕ್ರಮವಾಗಿ ಏನು ಮಾಡಬೇಕು ಬೈಕ್ ಟ್ಯಾಕ್ಸಿನ ಅದನ್ನು ಸರಿಪಡಿಸೋ ಕರೆಕ್ಟಾಗಿ ಕಾನೂನು ಕ್ರಮವಾಗಿ ಓಡಿಸ್ಕೊಂಡೋದ್ರೆ ತೊಂದರೆ ಏನೂ ಇಲ್ಲ ಅಂತಂದ್ಬಿಟ್ಟು ಯೋಚಿಸ್ತಾ ಇದ್ದಾರೆ. ಇದೇ ರೀತಿ ಯೋಚನೆ ಮಾಡಿ ನಮಗೆ ಒಂದೊಳ್ಳೆ ದಾರಿ ಕೊಟ್ಟರೆ ಚೆನ್ನಾಗಿರುತ್ತೆ. ಇಪ್ಪತ್ತೈದನೇ ತಾರೀಕು ಫೈನಲ್ ಜಡ್ಜ್ಮೆಂಟ್ ಇದೆ, ಅದನ್ನು ಏನಾಗುತ್ತೆ ಅಂತಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ.
ನೀವು ಯಾರಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Then ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಒಂದೂವರೆ ಲಕ್ಷ ಕುಟುಂಬಗಳು ಇವಾಗ ಬೀದಿಗೆ ಬಂದಿತ್ತು. ಸೊ ಇವಾಗೂ ಅಲ್ಲೇ ಇದ್ದಾವೆ. ನಮ್ಮ ಸರ್ಕಾರ ಮತ್ತು ಕೋರ್ಟ್ ಕಡೆಯಿಂದ ಒಂದು ಸಣ್ಣ ಹೃದಯ ಕಡೆ ಇಟ್ಟು ಅದು ಒಂದೂವರೆ ಲಕ್ಷ ರೈಡರ್ಸು ಮತ್ತು ಅವ್ರ ಕುಟುಂಬಗಳನ್ನ ಬೀದಿಗೆ ಬರೋ ಬರ್ದಿರೋ ಹಂಗೆ ಸ್ವಲ್ಪ ಸಪೋರ್ಟ್ ಮಾಡಿ ಕಾನೂನು ಕ್ರಮವಾಗಿ ಇವಾಗ ಹೆಂಗಿತ್ತು ಹಂಗೆ ಬಿಟ್ಟರು ಪರವಾಗಿಲ್ಲ, ಇಲ್ಲ ಕಾನೂನು ಕ್ರಮವಾಗಿ ಏನಾದರೂ ಯೆಲ್ಲೋ ಬೋರ್ಡ್ ಮತ್ತು ಡ್ರೆಸ್ ಕೋಡ್ ಏನಾದರೂ ಈ ಥರ ಕಾನೂನು ಕ್ರಮವಾಗಿ ಬಿಟ್ಟು ಆ ಥರ ಬಿಟ್ಟರು ಕೂಡ ನಮಗೆ ತುಂಬ ಒಳ್ಳೆಯದಾಗತ್ತೆ ಅಂತಂದ್ಬಿಟ್ಟು ತುಂಬ ಜನ ಇವಾಗ ಬೆಂಗಳೂರಲ್ಲಿರೋ ಬೆಂಗಳೂರಲ್ಲಿ ಒಂದು ಸುಮಾರು ಅಂದರೆ ಒಂದು ಹತ್ತರಿಂದ ಹದಿನೈದು ಲಕ್ಷ ಜನ ಯೂಸ್ ಮಾಡ್ತಾಯಿದ್ದಾರೆ ಬೈಕ್ ಟ್ಯಾಕ್ಸಿನ. ಅಷ್ಟು ಜನಗೂ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಬೆಂಗ್ಳೂ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು. ಬೈಕ್ ಟ್ಯಾಕ್ಸಿ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಒಂದಲ್ಲ ಎರಡಲ್ಲ, ಎಷ್ಟು ಜನ, ಒಂದೂವರೆ ಲಕ್ಷ ಜನಕ್ಕೆ ತೊಂದರೆ ಆಗುತ್ತೆ. ಮತ್ತು ಅದನ್ನು ಯೂಸ್ ಮಾಡ್ಕೊಳ್ಳೋ ಮಾಡ್ಕೊತಾ ಇರೋರು ಹೆಚ್ಚು ಕಮ್ಮಿ ಹತ್ತರಿಂದ ಹತ್ತುವರೆ ಲ ಹದಿನೈದು ಲಕ್ಷ ಹೆಚ್ಚು ಕಮ್ಮಿ ಜನ ಯೂಸ್ ಮಾಡ್ತಾಯಿದ್ದಾರೆ ಬೆಂಗಳೂರಲ್ಲಿ. ಸೊ ಇಷ್ಟು ಜನಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಏನಾದರೂ ಅಲ್ಲಿ ಎಲ್ಲಾದರೂ ಹೋಗಬೇಕು ಅಂತಂದರೆ ಇಮ್ಮಿಡಿಯೇಟಾಗಿ ಹೋಗ್ಬೋದು, ಜಾಸ್ತಿ ಲೇಟ್ ಆಗೋದಿಲ್ಲ. ಇವಾಗ ಬೈಕು ಕ್ಯಾಬು ಅಂತಂದರೆ ತುಂಬ ಲೇಟ್ ಆಗೋತಾಯಿತ್ತು. ಇವಾಗ ಆ ಥರ ಸಮಸ್ಯೆಗಳೇನಿಲ್ಲ, ಆರಾಮಾಗಿ ಹೋಗ್ಬೋದು ಅಂತಂದ್ಬಿಟ್ಟು ಅದ್ರ ಅದ್ರ ಸಲುವಾಗಿಯೇ ಇವಾಗ ಮಾತಾಡೋಕ್ಕೆ ನಾನು ಬಂದಿದ್ದೀನಿ. ಕೋರ್ಟಲ್ಲಿ ಏನಾಯಿತು ಅಂತಂದರೆ, ಈ ಬೈಕ್ ಟ್ಯಾಕ್ಸಿ ಅನ್ನೋದು ಜೂನ್ ಹದಿನಾರನೇ ತಾರೀಕು ಎಲ್ಲ ನಿಲ್ಲಿಸಬೇಕು ಅಂತಂದ್ಬಿಟ್ಟು ಹೇಳಿದರು. ಇವಾಗ ಅದನ್ನು ತಡೆಗಟ್ಟಲಿಕ್ಕೆ bike taxi, Rapido, Ola, Uber ಕಂಪ್ನಿಗಳು ಏನಾದರೂ ಇದೆಯೇ ಎಲ್ಲ ಕೋರ್ಟಲ್ಲಿ ಪಿಟಿಷನ್ಗಳಾಕಿ ಮತ್ತು ಅದೇ ರೀತಿಯಾಗಿ ವಾದಗಳನ್ನು ಮಾಡಿ ಇವಾಗ ಹನ್ನೊಂದು ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ಅನ್ನೋದು ಲೀಗಲಾಗಿ ನಡೀತಾ ಇದೆ. ಈ ಒಂದು ಕರ್ನಾಟಕದಲ್ಲಿ ಮಾತ್ರ ಬ್ಯಾನ್ ಆಗಿದೆ ಅಂತಂದ್ಬಿಟ್ಟು ಹೇಳಿ ಮನವಿ ಮಾಡಿಕೊಂಡು ಆಮೇಲೆ ಫಸ್ಟು ಅನ್ಕೊತಾ ಇದ್ದಾರೆ. ಸೊ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಸೊ ನಿಮಗೆ ನಿಮಗೆ ಯಾ ಬೈಕ್ ಟ್ಯಾಕ್ಸಿ ಎಷ್ಟು ಜನಕ್ಕೆ ಇಷ್ಟ ಇದೆ, ಎಷ್ಟು ಜನಕ್ಕೆ ಇಷ್ಟ ಇಲ್ಲ? ಬೈಕ್ ಟ್ಯಾಕ್ಸಿ ಇಷ್ಟ ಇರೋರು ಜೈ ಬೈಕ್ ಟ್ಯಾಕ್ಸಿ ಅಂತಂದ್ಬಿಟ್ಟು ಕಾಮೆಂಟಲ್ಲಿ ಹಾಕಿ. ಬೇಡದೇ ಇರೋರು ಸುಮ್ಮನೆ ಇದ್ಬಿಡಿ. ನೀವು ಒಂದು ಮಾತು ಅನ್ನೋದು ಕೆಟ್ಟ ಕೆಟ್ಟದಾಗಿ ಮತ್ತು ಹಂಗೆ ಕಾಮೆಂಟ್ ಸೆಕ್ಷನಲ್ಲಿ ಒಂದು ದೊಡ್ಡ ವಾರೇ ನಡೆಯುತ್ತೆ. ಸೊ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಸುಮ್ಮನೆ ಇದ್ಬಿಡಿ. ಇಷ್ಟ ಇರೋರು ಬೈಕ್ ಟ್ಯಾಕ್ಸಿನ ಜೈ ಬೈಕ್ ಟ್ಯಾಕ್ಸಿ ಅಂತಂದ್ಬಿಟ್ಟು ಹಾಕ್ಬಿಡಿ. ಸೊ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಮತ್ತು ಇವತ್ತು ಫೈನಲ್ ಜಡ್ಜ್ಮೆಂಟ್ ಇದ್ದರೆ ಅದ್ರ ಸಲುವಾಗಿ ಫೈನಲ್ ಜಡ್ಜ್ಮೆಂಟ್ ಕೇಳಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿರಿ. ಸಾಯಂಕಾಲ ನಾಲ್ಕು ಗಂಟೆ ಒಳಗಡೆ ಅಪ್ಡೇಟ್ ಬರುತ್ತೆ, ಅಷ್ಟರಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಎಲ್ಲ ತಿಳ್ಕೊಂಡು ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Bye bye, thank you, love you so much.